ಹಾಯ್ ಎಲ್ಲರಿಗೂ. ಇವತ್ತು ನಾವು uttarkarnatak special junuka ಮಾಡೋಣ ಬರ್ರಿ. ನೋಡಿರಿ, ಜುನ್ಕ ಮಾಡೋಕೆ ಸ್ವಲ್ಪ ಒಂದು ಬಾಳೆ ಇಟ್ಕೊಂಡು ಏನು ಮಾಡಿರಿ, ಸ್ವಲ್ಪ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಆದ್ರೂ ನಡಿತೈತ್ರಿ. ಅದಕ್ಕೆ ಏನು ಮಾಡಿರಿ, ಸ್ವಲ್ಪ ಸಾಸಿವೆ ಹಾಕಿ ಸಿಡಿಸ್ರಿ. ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇರಿ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕ್ಬೋದು ರೀ. ಹಾಕಿ ಏನು ಮಾಡಿರಿ, ಅದನ್ನು ಸಣ್ಣ ಗುರಿ ಒಳಗೆ ಅದನ್ನು ಉಳ್ಳಾಗಡ್ಡಿ ಎಲ್ಲ ಹಸಿ ವಾಸಿ ವಾಸನೆ ಹೋಗೋ ಮಟ್ಟನು ಬೇಯಿಸ್ರಿ. ನಮ್ಮ ಸೈಡ್ ರೀ ಕಾಯಿಪಲ್ಯ ಇಲ್ಲ ಅಂತಂದ್ರೆ ಇದು ದೌಡ್ನ ನೆನಪಾಗೋದು ಜುನ್ಕ ರೀ. ಇನ್ನೊಂದು ರೀ ಬ್ಯಾಳೆ ಸಾರು ರೀ, ಇದೊಂದು ಜುನ್ಕ ರೀ. ಯಾವ ಕಾಯಿಪಲ್ಯ ಇಲ್ಲ ಅಂದರೂ ನಮ್ಗೆ ಇವು ಇರೋದು ಇರುವ ನೋಡಿರಿ, ನೀವು ಮಾಡಿರಿ. ಯಾವ ಕಾಯಿಪಲ್ಯ ಇಲ್ಲ ಅಂತಲೂ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಕಡಲೆ ಹಿಟ್ಟಂತೂ ಮನೆಯೊಳಗೆ ಇದ್ದೇ ಇರ್ತೈತೆ ರೀ, ಅದರಲ್ಲೇ ಮಾಡ್ಬೋದು ರೀ. ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಬೆಂದ ಮೇಲೆ ಏನು ಮಾಡಿರಿ, ಒಂದು ಸ್ವಲ್ಪ ಅರ್ಶಿನ ಹಾಕೋರಿ. ಒಂದು ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಏನು ಮಾಡಿರಿ, ನಮ್ಗೆ ಎಷ್ಟು ಬೇಕು ರೀ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಎಲ್ಲರ ಊರಿಗೆ ಹೋಗ್ಬೇಕಾದ್ರೆ ಜುನ್ಕದ್ದು ವಡೆ ಮಾಡಿರ್ತೇವೆ ರೀ. ಮನೆ ಒಳಗೆ ದಿನ ತಿನ್ನೋದು ಏನಾರ ಇತ್ತಂದ್ರೆ ಏನು ಮಾಡಿರ್ತೀವಿ, ಅದನ್ನು ಅಳ್ಕಾಗ ಏನು ಮಾಡ್ತೇವೆ ರೀ, ಪಲ್ಯದ ಗತೆ ಮಾಡಿರ್ತೇವೆ ರೀ. ಅದಕ್ಕೆ ಒಂದಿಟ್ಟು ಹಿಟ್ಟು ಜಾಸ್ತಿ ಹಾಕ್ಕೊಂಡು ಗಟ್ಟಿ ಮಾಡ್ಕೊಂಡಿರ್ತೀವಿ. ಇದನ್ನು ಸ್ವಲ್ಪ ಮೆತ್ತಗೆ ರೊಟ್ಟಿಗೆ ಹತ್ತುವಂಗೆ ಮಾಡಿರ್ತೇವೆ ರೀ. ನೋಡಿರಿ, ಹಿಂಗೆ ಹುಣಸೆ ಹಣ್ಣು ನೆನೆ ಇಟ್ಕೊಂಡು ಹುಣಸೆ ಹಣ್ಣಿನ ನೀರು ಸ್ವಲ್ಪ ಹಾಕಿರಿ. ಮೇನ್ ಟಿಪ್ಸ್ ಐತ್ರಿ ಇದ್ರಾಗ, ಯಾಕಂದ್ರೆ ಹಿಟ್ಟಿನ ಪಲ್ಯ ಇವು ಎಲ್ಲವು ಹಿಟ್ಟಿಂದಿದ್ದು ಗಂಟು ಹಾಕೋ ಅನ್ನೋದು ಒಂದು ಸ್ವಲ್ಪ ಹೆದರಿಕೆ ಇರ್ತೈತೆ ರೀ ಎಲ್ಲರಿಗೂ. ಹಂಗೆ ಆಗಂಗಿಲ್ಲ ರೀ. ಇಲ್ಲಿ ನೋಡಿರಿ, ಈ ಟೈಪ್ ಈ ಟಿಪ್ಸ್ ಫಾಲೋ ಮಾಡಿರಿ. ಒಂದು ಸ್ವಲ್ಪ ನೀರು ಅದ್ರೊಳಗಿಂದ ಒಂದು ಬಟ್ಲದಷ್ಟು ಏನು ಮಾಡಿರಿ, ಕಡೆಗೆ ತಕ್ಕೋರಿ. ತಕ್ಕೊಂಡಿಂದ ಏನು ಮಾಡಿರಿ, ಹೋದಾಡಕತ್ತ ನೀರಿಗೆ ಏನು ಮಾಡಿರಿ, ಅದೆಷ್ಟು ಹಿಟ್ಟು ಹಿಡಿತೈತೆ ನೋಡಿರಿ ಅಷ್ಟು ಅಷ್ಟು ಏನು ಮಾಡಿರಿ, ಕಡಲೆ ಹಿಟ್ಟು ಹಾಕಿ ತಿರುವ್ರಿ. ಇದು ಹಸೆ ಕಡ್ಲೆ ಬೇಳೆ ಹಿಟ್ಟು ರೀ. ಇದು ಕಡ್ಲೆ ಕಡಲೆ ಅಂತಾರಲ್ಲ ರೀ, ಆ ಹಸೆ ಬ ಕಡ್ಲೆ ಬೇಳೆ ರೀ. ನೀರು ಹತ್ತಾಗಿಟ್ಕೊಂಡ್ರೆ ಗಂಟು ಆಗಂಗಿಲ್ಲ ರೀ. ನೀ ನೀರು ಭಾಳ ಹಾಕಿ ಮತ್ತು ಹಿಟ್ಟು ಕಮ್ಮಿ ಹಾಕಿದ್ರಂದ್ರೆ ಗಂಟು ಆಕೈತೆ ರೀ. ಅದಕ್ಕೆ ನೀರನ್ನು ಕಮ್ಮಿ ಇರಲಿ ರೀ, ಹಿಟ್ಟು ಒಂದಿಟ್ಟು ಜಾಸ್ತಿ ಇದ್ರೆ ನಡಿತೈತೆ ರೀ. ಹಿಂಗೆ ಏನು ಮಾಡಿರಿ, ಬೇಷ್ ಹಂಗೆ ಗಂಟು ಹೋಗೋ ಮಟ್ಟನು ಏನು ಮಾಡಿರಿ, ತಿರ್ಕೋರಿ. ಮತ್ತು ಸಣ್ಣ ಗುರಿ ಇಟ್ಟಿರಿ ಈಗ, ಯಾಕಂದ್ರೆ ಹೊತ್ತತೈತಿ ರೀ. ಅದಕ್ಕೆ ಏನು ಮಾಡಿರಿ, ಸಣ್ಣ ಗುರಿ ಇಟ್ಕೊಂಡು ಏನು ಮಾಡಿರಿ, ಒಂದು ಬಿಗಿ ಹಂಗೆ ಹಿಡ್ಕೊಂಡ್ರೆ ಏನು ಮಾಡಿರಿ, ಅದನ್ನು ಎಲ್ಲ ಗಂಟನ್ನು ಒಡ್ಕೋಬೇಕ್ರಿ. ಇದಕ್ಕೆ ಇನ್ನೊಂದಿಟ್ಟು ಹೆಚ್ಚಿಗೆ ಹಿಟ್ಟು ಹಾಕಿದ್ವಿ ಅಂದ್ರೆ ಗಟ್ಟಿಯಾಗಿ ಹಿಟ್ಟಿನ ವಡೆ ಆಗತ್ತೆ ರೀ. ಮೊದಲು ತೆಗೆದಿಟ್ಕೊಂಡಿದ್ವಲ್ಲ ರೀ, ಅದನ್ನೇನು ಮಾಡಿರಿ, ನೀರು ಹಾಕೋರಿ. ನೀರು ಹಾಕ್ಕೊಂಡು ಏನು ಮಾಡಿರಿ, ಮೆತ್ತಗೆ ಮಾಡ್ಕೋರಿ. ಇದಾದ್ರೆ ಸ್ವಲ್ಪ ರೊಟ್ಟಿಗೆ ಹತ್ತೈತೆ ರೀ ಇದು. ಅದ್ರ ಸಂಬಂಧ ಏನು ಮಾಡ್ತೇವೆ ರೀ ನಾವು, ಈ ಟೈಪ್ ಮಾಡಿರ್ತೀವಿ ರೀ. ಇನ್ನು ನಿಮಗೆ ಇನ್ನೂ ನೀರು ಬೇಕನ್ನಿಸ್ತಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು ರೀ.
ಯಾಕಂದ್ರೆ ನಮಗೆ ಮೀಡಿಯಮ್ ಈ ಟೈಪ್ ಇದ್ರೇ ಸ್ವಲ್ಪ ಟೇಸ್ಟ್ ಅನಿಸ್ತೈತೆ ರೀ. ಅದಕ್ಕೆ ನಾವು ರೊಟ್ಟಿ ಒಳಗೆ ಅಷ್ಟೇ ಇದನ್ನು ಮಾಡ್ತೇವೆ ರೀ. ಅನ್ನದ ಒಳಗೆ ಬೇಕಂದ್ರೆ ಅನ್ನ ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ಚಪಾತಿ ಒಳಗೆ ಅಷ್ಟೇ ಬೇಕಂದ್ರೆ ಸ್ವಲ್ಪ ಹಿಂಗೆ ಇರಲಿ ರೀ. ನೋಡಿರಿ, ಐದು ನಿಮಿಷನ್ಯಾಗ ರೆಡಿ ಆತು ರೀ. ಮಸ್ತ್ ಆಗತ್ತೆ ರೀ ಇದು ಜುಣುಕ. ನಮ್ಮ ಮನ್ಯಾಗಂತೂ ಹುಡುಗರು ಭಾಳ ಇಷ್ಟಪಡ್ತಾವೆ ರೀ ಇದನ್ನು. ರೆಸಿಪಿ ಇಷ್ಟ ಆದ್ರೆ ನೀವು ಟ್ರೈ ಮಾಡಿ ಒಮ್ಮೆ. ನಿಮ್ಮ ಸೈಡ್ ಕಾಯಿಪಲ್ಲೆ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ತರಕಾರಿ ಅಥವಾ ಈ ಟೈಪ್ ಹಿಟ್ಟು ಬಳಸಿ ಏನು ಮಾಡ್ತೀರ ಅನ್ನೋದು ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್.